ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಇವತ್ತು ಮ್ಯಾಚ್ ಟಾಟಾ IPLನಲ್ಲಿ ಮ್ಯಾಚ್ ಇವತ್ತು ಪಂಜಾಬ್ ಕಿಂಗ್ಸ್ ವರ್ಸಸ್ ಕೋಲ್ಕತ್ತಾ ನೈಟ್ ರೈಡರ್ಸ್ನ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಮ್ಯಾಚ್ ಎಲ್ಲ ಆಗ್ತಾ ಇದೆ. ಪ್ಲೇಯಿಂಗ್ 11 ಅನಾಲಿಸಿಸ್ ಯಾವ ರೀತಿ ಸ್ಟ್ಯಾಟ್ ಇದೆ, ಯಾವ ಸ್ಟೇಡಿಯಮಲ್ಲಿ ಆಗ್ತಾ ಇದೆ, ವಿನ್ ಪ್ರಿಡಿಕ್ಷನ್ ಯಾರು, ಯಾವ ಟೀಮ್ ಇವತ್ತು ವಿನ್ ಆಗ್ಬೋದು, ಯಾವ ರೀತಿ ಎರಡು ಟೀಮ್ ಕೂಡ ಜಿದ್ದ ಜಿದ್ದಿನ ಪೈಪೋಟಿ ಅಂತ ಇರೋದಂತೂ ಹೌದು. ಯಾಕಪ್ಪ ಅಂತ ಹೇಳಿದ್ರೆ ಎರಡು ಕೂಡ ಪಾಯಿಂಟ್ಸ್ ಟೇಬಲ್ನಲ್ಲಿ ಒಂದರ ಕೆಳಗೆ ಒಂದಿದೆ, 6-6 ಪಾಯಿಂಟ್ಗಳ ಮೂಲಕ ಇದೆ ಅಂತ ಹೇಳ್ಬೋದಾಗಿದೆ. ಟಾಪ್ 4-5 ಇರುವಂಥ ಈ ಟೀಮ್ಸ್ಗಳ ಕದನ ಯಾವ ರೀತಿ ಇರುತ್ತೆ, ಅದೇ ರೀತಿಯಾಗಿ ಯಾವ ಟೀಮ್ ವಿನ್ ಆಗ್ಬೋದು ಎಲ್ಲ ಆಗ್ತಾ ಇದೆ. ಎಲ್ಲವನ್ನು ನಾನು ನಿಮಗೆ ಇವರು ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ಲೈಕನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವೀಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸ್ಟೇಟ್ ಇವತ್ತಿನ ಮ್ಯಾಚ್ ಅಂದರೆ Punjab Kings versus Kolkata Knight Riders ಎಲ್ಲ ಆಗ್ತಾ ಇದೆ ಅಂತ ಬಂದೆ ಈ ಮ್ಯಾಚು. ಎಸ್, ಪಂಜಾಬ್ನ ಹೋಮ್ ಗ್ರೌಂಡ್ ಆಗಿರುವಂಥ ಯದುವೀರ್ ಕ್ರಿಕೆಟ್ ಅಸೋಸಿಯೇಷನ್ ಸ್ಟೇಡಿಯಮಲ್ಲಿ ಆಗ್ತಿರುವಂಥ ಈ ಮ್ಯಾಚು ಅಲ್ಲಿಯ ಸ್ಟ್ಯಾಟ್ ಯಾವ ರೀತಿ ಇದೆ, 7:30ಕ್ಕೆ ಸ್ಟಾರ್ಟ್ ಆಗ್ತಿರುವಂಥ ಈ ಮ್ಯಾಚಲ್ಲಿ ಅಲ್ಲಿಯ ಸ್ಟ್ಯಾಟ್ ನೋಡ್ತಾ ಇದ್ದರೆ ಎಸ್ ಅಫ್ಕೋರ್ಸ್ ಈ ಪೂರ್ತಿ ಮ್ಯಾಚ್ ಏನು ಹೋದ ಎಲ್ಲ ಮ್ಯಾಚಸ್ಗಳಾಗಿವೆ ಟಾಟಾ IPL ಎಲ್ಲೇ ಯಾವುದೇ ವೆನ್ಯೂ ಆದರೂ ಕೂಡ ಹೆಚ್ಚಿನದಾಗಿ ಚೇಸಿಂಗ್ ಆಗ್ತಾ ಇರೋದೇ ಹೆಚ್ಚು. ಡಿಫೆನ್ಸ್ ಅಂತ ಹೇಳಿದ್ರೆ ಬುಡದಲ್ಲಿ ಅಂದರೆ ಬಾಯಿ ಕೆಳಗೆ ಬಂದ್ಕೊಂಡು ತುತ್ತು ಬಿದ್ದೋಗೋ ಥರ ಆಗ್ತಾ ಇದೆ. ಅಂದರೆ ಬುಡದಲ್ಲಿ ಬಂದ್ಕೊಂಡು ಚೇಸಿಂಗಲ್ಲಿ ಸ್ವಲ್ಪ ಎಡವುತ್ತಾ ಇರೋದು. ಅದಕ್ಕಾಗಿ ಇಲ್ಲಿ ಡಿಫೆಂಡ್ ಸಿಕ್ಕಾಪಟ್ಟೆ ಕಷ್ಟ, ಚೇಸಿಂಗ್ ಅದೇ ಈಸಿ ಆಗುತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಈ ಪಂಜಾಬ್ ಗ್ರೌಂಡಲ್ಲೂ ಕೂಡ ಎರಡು ಟೀಮ್ ಕೂಡ ಚೇಸಿಂಗಲ್ಲಂತೂ ಸಿಕ್ಕಾಪಟ್ಟೆ ಹೈಯೆಸ್ಟ್ ರೆಕಾರ್ಡ್ಸ್ಗಳನ್ನು ಈ ಬಾರಿಯ ಟಾಟಾ IPLನಲ್ಲಿ ಇಟ್ಕೊಂಡಿದೆ ಅಂತಲೇ ಹೇಳ್ಬೋದು. ಅದರಲ್ಲಂತೂ ಕೋಲ್ಕತ್ತಾ ಮತ್ತು ಪಂಜಾಬ್ ಅಂತ ಬಂದು ಎರಡು ಕೂಡ ಫಿನಿಷರ್ಸ್ ಅಂದರೆ ಬ್ಯಾಟರ್ಸ್ಗಳ ದಂಡೇ ಇದೆ ಅಂತಲೇ ಹೇಳ್ಬೋದು. ಆ ರೀತಿ ಬೆಸ್ಟ್ ಬ್ಯಾಟರ್ಸ್ಗಳನ್ನು ಇಟ್ಕೊಂಡಿರುವಂಥ ಟೀಮ್ಸ್. ಮತ್ತು ಬೌಲಿಂಗ್ ಲೈನಪ್ ಕೂಡ ಪಂಜಾಬ್ ಹೋದ ಮ್ಯಾಚ್ ಸೋತಿರ್ಬೋದು, 250 ರನ್ ಟಾರ್ಗೆಟ್ ಪ್ಲಸ್ ಟಾರ್ಗೆಟ್ ಕೊಟ್ಟರು ಕೂಡ ಸೋತಿದೆ, ಅದು ಬೇರೆ ವಿಷಯ. ಆದರೂ ಕೂಡ SRH ಅದೇ ರೀತಿ ಇತ್ತು, ಸಿಕ್ಕಾಪಟ್ಟೆ ಇವರು ಚಾನ್ಸಸ್ಗಳನ್ನ ಕ್ರಿಯೇಟ್ ಮಾಡಿಕೊಟ್ರು ಪಂಜಾಬ್ ಅವರು, ಅದಕ್ಕಾಗಿ SRH ಹೊಡಿತು ಅಂತಲೇ ಹೇಳ್ಬೋದಾಗಿದೆ. ಆದರೂ ಕೂಡ ಪಂಜಾಬ್ ಸಿಕ್ಕಾಪಟ್ಟೆ ಬೆಸ್ಟ್ ಬ್ಯಾಟಿಂಗ್ ಲೈನಪ್ನ ಇಟ್ಕೊಂಡಿದೆ. ಬೌಲಿಂಗ್ ಲೈನಪ್ನಲ್ಲಿ ಯಾವ ರೀತಿ ಇವತ್ತು ತಯಾರಿ ಮಾಡ್ಕೊಳ್ಳುತ್ತೆ ಅದ್ರ ಮೇಲೆ ನಿಂತ್ಕೊಂಡಿದೆ. ಆದರೆ KKR ಕಡೆ ಬಂದ್ರಂತೂ ಬ್ಯಾಟಿಂಗ್ ಕ್ಯಾಪ್ಟನ್ ಆಗಿರುವಂಥ ಸ್ಕೀಪರ್ ಆಗಿರುವಂಥ ಅಜಿಂಕ್ಯ ರಹಾನೆ ಅವರಂತೂ ಸುಬ್ಲೈನ್ಸ್ ಫಾರ್ಮಲ್ಲಿ ಇದ್ದಾರೆ. ಯಾವ ರೀತಿ ಅಂತ ಹೇಳಿದ್ರೆ ಆ ರೀತಿ ಅವ್ರನ್ನ ಊಹೆ ಮಾಡ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ. ಆ ರೀತಿ ಪವರ್ ಪ್ಲೇಲಲ್ಲೇ ರನ್ನ ಹೆವಿಯಾಗಿ KKRಗೆ ತಂದು ಕೊಡ್ತಾರೆ. ಅದರಲ್ಲಂತೂ ನರೇನ್ ಅವ್ರಿಗಂತೂ ಬಾಲ್ ಒಂದು ಸ್ಲಾಟ್ಗೆ ಒಂದು ಬಿದ್ದರೆ ಅದು ಸಿಕ್ಸ್ ಕಡೆನೇ ಆ ರೀತಿ ಆಟ ಆಡ್ತಿದ್ದಾರೆ ಅಂತಲೇ ಹೇಳ್ಬೋದು ನರೇನ್ ಅವರು ಕೂಡ. ವೆಂಕಟೇಶ್ ಅಯ್ಯರ್ ಅವರು ಕೂಡ ಒಳ್ಳೆ, ರಘುವಂಶಿ ಎಲ್ಲ ಕೂಡ ಬ್ಯಾಟರ್ಸ್ಗಳ ದಂಡೇ ಇದೆ ಇವ್ರದ್ದು ಕೂಡ. ಆಲ್ರೌಂಡರ್ಸ್ಗಳ ಹಾವಳಿ ಅಂತ ಹೇಳಿದ್ರೆ ನರೇನು, ರಸ್ಸೆಲ್ ಎಂಥ ರಿಂಕು ಸಿಂಗ್ ಅಂತ ಬೆಸ್ಟ್ ಫಿನಿಷರ್ಸ್ಗಳು ಇರೋದ್ರಿಂದ ಕೋಲ್ಕತ್ತಾ ನೈಟ್ ರೈಡರ್ಸು ಕೂಡ ಸಿಕ್ಕಾಪಟ್ಟೆ ಕ್ಲಾಸಿಕ್ ಆಗಿ ಈ ಮ್ಯಾಚಲ್ಲಿ ಕಾಣಿಸ್ಕೊಳ್ತಿದೆ ಅಂತಲೇ ಹೇಳ್ಬೋದು. ಅವ್ರ ಕಡೆ ಬೌಲಿಂಗ್ ಲೈನಪ್ಪಲ್ಲೂ ಬಂದರೆ ಹರ್ಷಿತ್ ರಾಣಾ ಅಂತ ಮೇನ್ ಬ್ಯಾಟ್ಸ್ಮನ್ನು, ವರುಣ್ ಚಕ್ರವರ್ತಿ, ನರೇನ್ ಅವರೇ ಮತ್ತು ಆಲ್ರೌಂಡರ್ ಆಗಿರೋದು. ಮೇನ್ ಸ್ಪಿನ್ನರ್ಸ್ಗಳು ಕೂಡ ಸಿಕ್ಕಾಪಟ್ಟೆ ದಂಡೆ ಇದೆ KKRನಲ್ಲೂ ಕೂಡ. ಇದೊಂಥರ ಸಿಕ್ಕಾಪಟ್ಟೆ ಪೈಪೋಟಿ ಇರೋದಂತೂ ಹೌದು. ನನ್ನ ಪ್ರಕಾರ ಇಲ್ಲಿ ಟಾಸ್ ವಿನ್ ಆದವ್ರು 100% ಚೇಸಿಂಗ್ ಕಡೆ ಹೋಗೋದಂತೂ ಹೌದು. ಎರಡು ಟೀಮ್ ಕೂಡ ಚೇಸಿಂಗ್ ಹೋದ್ರೇ ಸೂಕ್ತ ಅಂತ ಅನ್ಸುತ್ತೆ. ಎಷ್ಟೇ ಸ್ಕೋರ್ ಇದ್ದು ಕೂಡ ಡಿಫೆಂಡ್ ಮಾಡ್ಕೊಳ್ಳೋದು ಸಿಕ್ಕಾಪಟ್ಟೆ ಕಷ್ಟ. ಎಷ್ಟೇ ಸ್ಕೋರ್ ಬೋರ್ಡ್ ಇದ್ರೂ ಕೂಡ 100% ಚೇಸಿಂಗ್ ಕಡೆ ಹೋಗೋದಂತ ಹೌದು, ಯಾವುದೇ ಟೀಮ್ ಟಾಸ್ ವಿನ್ ಆದರೂ ಕೂಡ. ಅಂದರೆ KKRನ ಅದೇ ರೀತಿಯಾಗಿ ಪಂಜಾಬ್ ಕಿಂಗ್ಸ್ನಲ್ಲಿ ಪ್ಲೇಯಿಂಗ್ 11 ಸ್ಟ್ರಾಂಗ್ ಪ್ಲೇಯಿಂಗ್ 11 ಯಾವ ರೀತಿ ಬರ್ಬೋದು. ಮೊದಲೇದಾಗಿ KKRನ ತೆಗೆದುಕೊಂಡ್ರೆ KKRದಲ್ಲಿ ಯಾವ ರೀತಿ ಪ್ಲೇಯಿಂಗ್ 11 ಬರ್ಬೋದು ಅಂತ ಹೇಳಿದರೆ, ಎಸ್ ಸುನಿಲ್ ನರೇನ್ ಜೊತೆ ಕ್ವಿಂಟನ್ ಡಿಕಾಕ್ ಅವರು ಒಂದು ಫಾರ್ಮ್ ಬರಬೇಕಾಗಿದೆ. ಕ್ವಿಂಟನ್ ಡಿಕಾಕ್ ಅವರು ನನ್ನ ಪ್ರಕಾರ ಓಪನಿಂಗ್ ಮಾಡ್ತಾರೆ KKRನಲ್ಲಿ. ನಂಬರ್ 3ಯಲ್ಲಿ ಸ್ಕಿಪ್ಪರ್ ಆಗಿರುವಂಥ, ಕ್ಯಾಪ್ಟನ್ ಆಗಿರುವಂಥ ಅಜಿಂಕ್ಯ ರಹಾನೆ ಅವರು ಬರ್ತಾರೆ. ನಂಬರ್ 4ಅಲ್ಲಿ ರಘುವಂಶಿ ಅವರು, ನಂಬರ್ 5ಅಲ್ಲಿ ವೆಂಕಟೇಶ್ ಅಯ್ಯರ್, ನಂಬರ್ 6ಅಲ್ಲಿ ರಿಂಕು ಸಿಂಗ್, ನಂಬರ್ 7ಅಲ್ಲಿ ಆಂಡ್ರೆ ರಸಲ್, ನಂಬರ್ 8ಅಲ್ಲಿ ರಮಣದೀಪ್ ಸಿಂಗ್, ನಂಬರ್ 9ಅಲ್ಲಿ ಸ್ಪೆನ್ಸರ್ ಜಾನ್ಸನ್ ಅವರು, ನಂಬರ್ 11ಅಲ್ಲಿ ಹರ್ಷಿತ್ ರಾಣಾ. ನೆಕ್ಸ್ಟ್ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ವರುಣ್ ಚಕ್ರವರ್ತಿ ಅವರು ಬರ್ಬೋದು ಅಂತ ಅನ್ನಿಸ್ತಾ ಇದೆ. ಬೌಲಿಂಗ್ ಫಸ್ಟ್ ಆಗ್ತದೆ ವರುಣ್ ಚಕ್ರವರ್ತಿ ಅವರು ಇರ್ತಾರೆ, ಸೆಕೆಂಡ್ ಆಗ್ತದೆ ವರುಣ್ ಚಕ್ರವರ್ತಿ ಅವರು ಇಂಪ್ಯಾಕ್ಟ್ ಹಾಕೊಂಡು ನನ್ನ ಪ್ರಕಾರ ರಘುವಂಶಿ ಅವರು ಬರ್ಬೋದು ಅಂತ ಅನ್ನಿಸ್ತಾ ಇದೆ. ಇದೊಂಥರ ಸೇಮ್ ಸಬ್ಲನ್ಸ್ ಪ್ಲೇಯಿಂಗ್ 11 ಅಂತಲೇ ಹೇಳ್ಬೋದಾಗಿದೆ KKRದು. ಇದು ಕೂಡ ಕ್ಲಿಯರ್ ಕಟ್ ಹಾಕೊಂಡಿದೆ. ಇಲ್ಲಿ ಪರ್ಫಾರ್ಮೆನ್ಸ್ ವೈಸ್ ನೋಡ್ತಾ ಇದ್ದರೆ ಒಳ್ಳೆ ಫಾರ್ಮಲ್ಲಿ ಇರೋದು ಅಜಿಂಕ್ಯ ರಹಾನೆ, ವೆಂಕಟೇಶ್ ಅಯ್ಯರ್ ಅವ್ರನ್ನ ಬಿಟ್ಟರೆ ಮತ್ತೆ ಯಾರು ಅಷ್ಟೊಂದು ಫಾರ್ಮಲ್ಲಿ ಟಚ್ಚಲ್ಲಿರೋದು ಅಂತ ಹೇಳಿದ್ರೆ ಸ್ವಲ್ಪ ರಘುವಂಶಿ ಅವರು ಅಂತಲೇ ಹೇಳ್ಬೋದಾಗಿದೆ. ಇವಾಗ ಪಂಜಾಬ್ ಕಿಂಗ್ಸ್ ಕಡೆ ಬಂದು ಯಾವ ರೀತಿ ಸ್ಟ್ರಾಂಗ್ 11 ಇರ್ಬೋದು, ಇವ್ರದಂತೂ ಬ್ಯಾಟರ್ಸ್ಗಳ ಹಾವಳಿ ಅಂತಲೇ ಹೇಳ್ಬೋದಾಗಿದೆ. ಪ್ರಭ್ಸಿಮ್ರನ್ ಸಿಂಗ್ ಜೊತೆಗೆ ಪ್ರಿಯಾಂಶ್ ಆರ್ಯ ಅವರು ಓಪನಿಂಗ್ ಮಾಡ್ತಾರೆ. ಸಿಕ್ಕಾಪಟ್ಟೆ ಸಬ್ಲೆನ್ಸ್ ಫಾರ್ಮಲ್ಲಿ ಇದ್ದಾರೆ ಆರ್ಯ ಅವರು ಅಂತಲೇ ಹೇಳ್ಬೋದಾಗಿದೆ. ನಂಬರ್ 3ಅಲ್ಲಿ ಕ್ಯಾಪ್ಟನ್ ಆಗಿರುವಂಥ ಶ್ರೇಯಸ್ ಅಯ್ಯರ್, ನಂಬರ್ 4ಅಲ್ಲಿ ಮಾರ್ಕಸ್ ಸ್ಟಾಯ್ನಿಸ್, ನಂಬರ್ 5ಅಲ್ಲಿ ಗ್ಲೆನ್ ಮ್ಯಾಕ್ಸ್ವೆಲ್, ನಂಬರ್ 6ಅಲ್ಲಿ ಶಶಾಂಕ್ ಸಿಂಗ್, ನಂಬರ್ 7ಅಲ್ಲಿ ವದೇರ್ ಅವರು ಬರ್ತಾರೆ. ನಂಬರ್ 8ಅಲ್ಲಿ ಮಾರ್ಕೋ ಯಾನ್ಸನ್, ನಂಬರ್ 9ಅಲ್ಲಿ ಹರ್ಪ್ರೀತ್ ಬ್ರಾರ್ ಅವರು, ನಂಬರ್ 10ಅಲ್ಲಿ ಲುಕಿ ಫರ್ಗೂಸನ್, ನಂಬರ್ 11ಅಲ್ಲಿ ಅರ್ಷದೀಪ್ ಸಿಂಗ್. ಆಮೇಲೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಯಜುವೇಂದ್ರ ಚಹಲ್ ಅವರು ನನ್ನ ಪ್ರಕಾರ ಪಂಜಾಬ್ ಕಿಂಗ್ಸ್ ಕಡೆ ಬರ್ಬೋದು ಅಂತ ಅನ್ನಿಸ್ತಾ ಇದೆ. ಇವರಂಥ ಸಬ್ಲೈನ್ಸ್ ಬ್ಯಾಟಿಂಗ್ ಡೆಪ್ತ್ ಇರುವಂಥ ಟೀಮ್ಸ್ ಅಂತಲೇ ಹೇಳ್ಬೋದಾಗಿದೆ ಪಂಜಾಬ್ ಕಿಂಗ್ಸ್ ಕೂಡ. ಇವರು ಕೂಡ ಹೋದ ಬಾರಿ ಹೋದ ಮ್ಯಾಚಲ್ಲೂ ಕೂಡ ಡಿಫೆಂಡ್ ಮಾಡ್ಕೊಳ್ತೇವೆ ಅಂತ ಹೇಳ್ಕೊಂಡು 250 ರನ್ ಟಾರ್ಗೆಟ್ ಕೊಟ್ಟರು ಕೂಡ ಡಿಫೆಂಡ್ ಮಾಡ್ಕೊಳ್ಳಿಕ್ಕಾಗಲಿಲ್ಲ. ಆ ರೀತಿ ಸಬ್ಲೈನ್ಸ್ SRH ಬ್ಯಾಟರ್ಸ್ಗಳ ಹಾವಳಿ. ಅದಕ್ಕಾಗಿ ಇಲ್ಲಿ 100% PBKS ಅಥವಾ ಅಂದರೆ ಪಂಜಾಬ್ ಅಥವಾ KKR ಯಾವುದೇ ಟೀಮ್ ವಿನ್ ಆದರೂ ಕೂಡ 100% ಚೇಸಿಂಗ್ ಕಡೆ ಹೋಗೋದೇ ಹೆಚ್ಚು. ಎಷ್ಟೇ ಸ್ಕೋರ್ ಬೋರ್ಡ್ ಇದ್ರೂ ಕೂಡ ಅದರ ಪ್ರಕಾರ ಆಟ ಆಡ್ಬೋದು ಅಂತ ಎರಡು ಟೀಮ್ಸ್ಗಳಿಗೂ ಗೊತ್ತಿದೆ. ಇಲ್ಲಿ ಪ್ರಿಯಾಂಶ್ ಆರ್ಯ ಮತ್ತು ಈ ಬಾರಿ ಶ್ರೇಯಸ್ ಅಯ್ಯರ್ ಅವರು ಸಬ್ಲೈನ್ಸ್ ಫಾರ್ನಲ್ಲಿ ಈ ಪಂಜಾಬ್ ಕಿಂಗ್ಸ್ ಕಡೆ ಪಕ್ಕಾ ಮ್ಯಾಚ್ ಫಿನಿಶ್ನ ಮಾಡ್ತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಇವತ್ತಿನ ಮ್ಯಾಚ್ ವಿನ್ ಪ್ರೆಡಿಕ್ಷನ್ ಕಡೆ ಬಂದು ಯಾರು ವಿನ್ ಆಗ್ಬೋದು ಅಂತ ನೀವು ಕೇಳ್ತಾ ಇದ್ದೀರಿ. ಎಸ್, ನಂದಂತೂ ಇವತ್ತು ಪಂಜಾಬ್ ಕಿಂಗ್ಸ್ಗೆ ಸ್ವಲ್ಪ ಅಡ್ವಾಂಟೇಜ್ ಇದೆ. ಟಾಸ್ ಕ್ರೂಷಲ್ ಆಗುತ್ತೆ. ಟಾಸ್ ಯಾರು ವಿನ್ ಆಯ್ತಾರೋ ಅದ್ರ ಮೇಲೆ ನಿಂತ್ಕೊಂಡಿದೆ. ನನ್ನ ಪ್ರಕಾರ ಪಂಜಾಬ್ ಕಿಂಗ್ಸ್ ಇವತ್ತಿನ ಮ್ಯಾಚ್ ವಿನ್ ಆಗತ್ತೆ ಅಂತ ಅನ್ನಿಸ್ತಾ ಇದೆ. ಯಾವ್ದು ವಿನ್ ಆದರೂ ಕೂಡ ನಮ್ಗಿಂತ ಮೇಲೆ ಹೋಗಲೇಬೇಕು ಅಂತ ಅನ್ನಿಸ್ತಾ ಇದೆ. ಕರೆಕ್ಟಾಗಿ ರನ್ ರೇಟ್ ಪ್ರಕಾರ ನೋಡ್ತಾ ಇದೆ, ನನ್ನ ಪ್ರಕಾರ ಮೇಲೆ ಹೋಗುತ್ತೆ ಅಂತ ಅನ್ನಿಸ್ತಾ ಇದೆ. ನಿಮ್ಗೇನು ಅನ್ಸುತ್ತೆ, ಯಾವ ಟೀಮ್ ವಿನ್ ಆಗಬೇಕು ಅನ್ನೋದನ್ನು ನೀವು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇದಿಷ್ಟು ಕೋಲ್ಕತ್ತಾ ನೈಟ್ ರೈಡರ್ಸ್ ವರ್ಸಸ್ ಪಂಜಾಬ್ ಕಿಂಗ್ಸ್ನ ಪ್ರಿವ್ಯೂ ಆಗಿತ್ತು. ನಿಮಗೆ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ IPL ಇನ್ಫಾರ್ಮೇಷನ್ಗೋಸ್ಕರ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.